ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಇವತ್ತು ನಮ್ಮ ರಾಜ್ಯದಲ್ಲಿ ಜಾತಿ ಗಣತಿಯ ಬಗ್ಗೆ ಬಹಳ ಚರ್ಚೆ ನಡೀತಾ ಇದೆ. ಇದು ಯಾವುದೇ ರಾಜ್ಯದಲ್ಲಿ ಇಲ್ಲ. ನಮ್ಮ ದೇಶದಲ್ಲಿ 30 ರಾಜ್ಯ ಇದ್ದಾವೆ. 30 ರಾಜ್ಯದಲ್ಲೂ ಕೂಡ ಇಂಥ ಚರ್ಚೆ ನಡೀತಾ ಇಲ್ಲ. ಆ ರೀತಿ ಇವತ್ತು ಜಾತಿ ಗಣತಿಯ ಬಗ್ಗೆ ಚರ್ಚೆ ನಡೀತಾ ಇದ್ದಾರೆ. ಯಾವುದೇ ಜಾತಿ ಏನೇ ಮಾಡ್ಕೊಳ್ಳಿ, ಇಲ್ಲಿ ಇವರು ಸ್ವಾರ್ಥಕ್ಕೋಸ್ಕರ, ಇವರ ರಾಜಕೀಯಕ್ಕೋಸ್ಕರ, ಇವರ ಸೀಟನ್ನು ಭದ್ರ ಮಾಡ್ಕೊಳ್ಳೋಕ್ಕೋಸ್ಕರ ಈ ಜಾತಿ ಗಣತಿ ಎಂಬ ಒಂದು ತೆಲೆಗನ್ನು ಜನಗಳಿಗೆ ಹುಳ ಬಿಟ್ಟಿದ್ದಾರೆ ಹೊರತು, ನಾಳೆ ಯಾವುದೇ ಜಾತಿ ಜಾಸ್ತಿ ಇದ್ರೂ ಅಷ್ಟೇ, ಕಡಿಮೆ ಇದ್ರೂ ಅಷ್ಟೇ, ಯಾರು ಉದ್ಧಾರ ಆಗಲ್ಲ. ಉದ್ಧಾರ ಆಗೋದು ಮಾತ್ರ ಕೇವಲ ಬರೀ ರಾಜಕಾರಣಿಗಳು, ಅವರ ಚೇಲಗಳು ಅಷ್ಟೇ ಉದ್ಧಾರ ಆಗೋದು. ಎಲ್ಲ ಬಡವರು ಯಾರು ಉದ್ಧಾರ ಆಗಲ್ಲ. ಇವಾಗ ಇಷ್ಟು ದಿನ ನೋಡ್ಕೊಂಬಂದಿದ್ದೀವಿ, ಇಷ್ಟು ವರ್ಷ ಆಯ್ತು ನಮಗೆ ಸ್ವಾತಂತ್ರ್ಯ ಬಂದು, ಸ್ವಾತಂತ್ರ್ಯ ಬಂದು 80 ವರ್ಷ ಆಗ್ತಾ ಬಂದಿದೆ. ಇನ್ನು ನಾವಿನ್ನೂ ಜಾತಿ ಜಾತಿ ಅಂತ ಬಡ್ಕೊಂಡು ಸಾಯ್ತಾ ಇದ್ದೀವಿ. ಏನೇನೇನಕ್ಕೂ ಪ್ರಯೋಜನ ಇಲ್ಲ, ಇದು ಏನಕ್ಕೂ ಪ್ರಯೋಜನ ಇಲ್ಲ. ಇಲ್ಲಿ ಜಾತಿ ಗಣತಿ ನಮ್ಮ ಮನೆಗೆ ಬಂದಿಲ್ಲ, ನಮ್ಮ ಮನೆಗೆ ಬಂದಿಲ್ಲ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಯಾರ ಮನೆಗೆ ಹೋಗಿ ಜಾತಿ ಮಾಡಿದಾರೋ ಇಲ್ಲ, ಅವರು ನೀವು ಮನೆಗೆ ಎಲ್ಲ ಕೆಲ್ಸಕ್ಕೆ ಹೋದಾಗ ಬಂದಿರ್ಬೋದು, ನೀವೆಲ್ಲ ಹೊಲ್ದಕ್ಕೆ ಹೋದಾಗ ಬಂದಿರ್ಬೋದು. ಸುಮ್ಮನೆ ಅಂದಾಜಿನ ಮೇಲೆ, ಓ ನೀವು ಗೌಡ್ರು, ನೀವು ಲಿಂಗಾಯತರು, ನೀವು ಕುರುಬರು, ಈ ಥರ ಬರ್ಕೊಂಡು ಹೋಗಿದ್ದಾರೆ ಇಷ್ಟೇ. ಯಾರ ಮನೆಗೆ ಬಂದ್ರೆ ಬಿಟ್ರೇನೋ, ಒಂದು ಊರಲ್ಲಿ ಬಂದು ಕೂತ್ಕೊಂಡು, ಓ ಇವ್ರು ಇವ್ರು ರಂಗಪ್ಪ ಅವ ಅವ್ರವರು, ರಂಗಪ್ಪ ಮಂಗಪ್ಪ ಇವರು ಹಿಂಗೆ ಹಿಂಗಂತ ಹೇಳ್ಬಿಟ್ಟು ಇವರು ಜಾತಿ ಗಣತಿ ಮಾಡ್ಕೊಂಡು ಹೋಗಿದ್ದಾರೆ. ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಈ ಮುಸ್ಲಿಂ ಧರ್ಮನ ಮತ್ತು ಕ್ರಿಶ್ಚಿಯನ್ ಧರ್ಮಗಳನ್ನು ಜಾತಿಗೆ ಸೇರಿಸಿದ್ದಾರೆ. ನೀವೆಲ್ಲರೂ ಯೋಚನೆ ಮಾಡ್ತಾ ಇದ್ದಾರೆ, ಯಾರು ಕೂಡ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಮುಸ್ಲಿಂ ಧರ್ಮ ಹೆಂಗ್ ಜಾತಿಗೆ ಸೇರುತ್ತೆ, ಕ್ರಿಶ್ಚಿಯನ್ ಧರ್ಮ ಹೆಂಗ್ ಜಾತಿಗೆ ಸೇರುತ್ತೆ, ಜೈನ ಧರ್ಮ ಹೆಂಗ್ ಜಾತಿಗೆ ಸೇರುತ್ತೆ, ಬೌದ್ಧ ಧರ್ಮ ಹೆಂಗ್ ಜಾತಿಗೆ ಸೇರುತ್ತೆ ಹೇಳಿ ನೋಡೋಣ. ಎಲ್ಲರೂ ಬುದ್ಧಿವಂತರೇ, ಯಾರು ಏನು ದಡ್ಡರಲ್ಲ ಇಲ್ಲಿ, ಎಲ್ಲರೂ ಮಹಾ ಬುದ್ಧಿವಂತರ ಇವತ್ತು ಮಾತಾಡ್ತಾ ಇದ್ದೀರಲ್ಲ. ಇವತ್ತು ಈ 3-4 ಧರ್ಮಗಳು ಜಾತಿಗೆ ಹೆಂಗ್ ಸೇರ್ಕೊತವೆ? ಇನ್ನು ಕೆಲವರು ಮಾತಾಡ್ತಾ ಇದ್ದಾರೆ, ಒಕ್ಕಲಿಗರನ್ನ ಮತ್ತು ಲಿಂಗಾಯತರುಗಳನ್ನ ಎದುರಾಕೊಂಡ್ರೆ ರಾಜಕೀಯನ ಮಾಡೋಕ್ಕಾಗಲ್ಲ ಅಂತ ಇವು ಕೆಲವರು ಹೇಳ್ತಾ ಇದ್ದಾರೆ. ಇನ್ನು ಕೆಲವರು ಹೇಳ್ತಾರೆ, ದಲಿತರನ್ನ ಮತ್ತು ಅಲ್ಪಸಂಖ್ಯಾತರನ್ನ ಎದುರಾಕೊಂಡ್ರೆ ನೀವು ಕೂಡ ಅಧಿಕಾರ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಎಲ್ಲರೂ ಬುದ್ಧಿವಂತರನ್ನೇ, ಯಾರು ಏನು ದಡ್ರಲ್ಲ. ಆದ್ರೆ ಅಲ್ಲಿ ಏನು ಯಾರ ಕೈಲೂ ಇಲ್ಲ, ಎಲ್ಲ ಬರೀ ಸಪ್ಪೆ. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಇವತ್ತು ನಾನು ನಿಮ್ಗೆ ಕೇಳೋದಿಷ್ಟೇ, ನಾವು ಯಾರು ಇವತ್ತು ನಿಮ್ಮ ಓಟು ಬೇಡ, ದಲಿತರು ಓಟು ಬೇಡ ನಮಗೆ, ಮುಸ್ಲಿಮ್ಸ್ ಓಟ್ ಬೇಡ ನಮಗೆ, ಅಲ್ಪಸಂಖ್ಯಾತರ ಓಟು ಬೇಡ ನಮಗೆ, ನಮ್ಮ ನಮ್ಮರೇ ಓಟ್ ಹಾಕಿ ನಮ್ಮನ್ನು ಗೆಲ್ಲಿಸಿ, ನಾವು ಗೆದ್ದ ಮೇಲೆ ಅಧಿಕಾರ ಆಳ್ತೀವಿ ಅಂತಂದು ಹೇಳಿ ನೀವು ಇವತ್ತೇನು ಜಾತಿಗಳ ಬಗ್ಗೆ ಉಕ್ಕಿ ಪ್ರೇಮ ಉಕ್ಕಿ ಎರಿತಾ ಇದೆಯಲ್ಲ, ನೀವೆಲ್ಲ ಮಾತಾಡಿ. ನಾವು ನಮ್ಮ ಜಾತಿಯವರು ಮಾತ್ರ ನಮಗೆ ಓಟ್ ಹಾಕಿ, ನಮ್ಮ ಜಾತಿಯವರು ಮಾತ್ರ ನಮಗೆ ಓಟ್ ಹಾಕಿ, ಎಷ್ಟು ಜನ ಓಟ್ ಹಾಕ್ತೀರಿ, ಎಷ್ಟು ಜನ ಮಂತ್ರಿಗಳು ಹಾಕ್ತೀರಿ, ಎಷ್ಟು ಜನ ಶಾಸಕರು ಹಾಕ್ತೀರಿ ನೋಡ್ತೀರಿ. ಆಮೇಲೆ ಇವು ಈ ಅಲ್ಪಸಂಖ್ಯಾತರು ನೀವೆಲ್ಲರೂ ಅಷ್ಟೇ. ನೀವು ಇವತ್ತು ಸಂವಿಧಾನ ನಮ್ಮ ದೇಶಕ್ಕಿರೋದು ಒಂದೇ ಒಂದೇ ಸಂವಿಧಾನ, ಒಂದೇ ವಿಧಾನಸೌಧ, ಒಂದೇ ಲೋಕಸಭೆ ಇರೋದು. ಯಾವ ಕ್ಷೇತ್ರದಲ್ಲಿ ಬೇಕಾದ್ರೂ ಎಲ್ಲಿ ಬೇಕಾದ್ರೂ ನಿಂತ್ಕೋಬೋದು. ಇವತ್ತು ಈ ಸಂವಿಧಾನನ ಈ ರಾಜಕಾರಣಿಗಳು, ಇಂಥ ಕಿತ್ತೋಗಿರೋ ರಾಜಕಾರಣಿಗಳು ನಮ್ಮ ಸಂವಿಧಾನನ ದುರುಪಯೋಗ ಪಡಿಸ್ಕೊಂಡ್ಬಂದಿದ್ದಾರೆ. ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡಿಲ್ಲ. ಇವತ್ತು ಯಾವ ಕ್ಷೇತ್ರದಲ್ಲಿ ಯಾರು ಬೇಕಾದ್ರೂ ನಿಂತ್ಕೋಬೋದು, ಆ ಥರ ಕಾನೂನು ತಗೊಂಬನ್ನಿ. ಅದು ಬಿಟ್ಬಿಟ್ಟು ಇಂಥ ಕ್ಷೇತ್ರದಲ್ಲಿ ಇಂಥ ಜಾತಿನೇ ನಿಂತ್ಕೋಬೇಕು, ಇಂಥವರೇ ನಿಂತ್ಕೋಬೇಕು ಅಂತಂದೇಳಿ ಕಾನೂನಲ್ಲಿಲ್ಲ, ಸಂವಿಧಾನದಲ್ಲಿಲ್ಲ. ಸಂವಿಧಾನದಲ್ಲಿ ಯಾರು ಬೇಕಾದ್ರೂ ನಿಂತ್ಕೋಬೋದು, ಯಾರು ಬೇಕಾದ್ರೂ ಗೆಲ್ಬೋದು. ಇವತ್ತು ಹೇಳ್ತಿರಲ್ಲ, ನಾವು ಅಲ್ಪಸಂಖ್ಯಾತರು, ನಾವು ಬಿಟ್ಟರೆ ಈ ಸರ್ಕಾರನೇ ಆಳಕ್ಕಾಗಲ್ಲ, ಅಧಿಕಾರನೇ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ರಲ್ಲ ಕೆಲವರು. ನೀವು ಬೇರೆ ಜಾತಿಗೆ ಓಟ್ ಹಾಕಕ್ಕೆ ಹೋಗಬೇಡಿ, ನೀವು ಲಿಂಗಾಯತ್ರಿಗೆ ಓಟ್ ಹಾಕಬೇಡಿ, ಗೌಡ್ರಿಗೆ ಓಟ್ ಹಾಕಬೇಡಿ. ನೀವೇ ಅಲ್ಪಸಂಖ್ಯಾತರನ್ನೇ ನಿಂತು ಗೆದ್ದು ನೀವೇ ಮುಖ್ಯಮಂತ್ರಿಯಾಗಿ, ನೀವೇ ಹೋಮ್ ಮಿನಿಸ್ಟರ್ ಆಗಿ, ಎಲ್ಲ ನೀವಾಗಿ ನೋಡೋಣ. ಇದು ಒಂದು ನೋಡೋಣ. ಈ ಮುಂದಿನ 2028ರ ಚುನಾವಣೆಗೆ ಇವತ್ತೆಷ್ಟು ಈ ಸಾಮಾಜಿಕ ಜಾಲತಾಣ ಆಗಿರ್ಬೋದು, ಯೂಟ್ಯೂಬಲ್ಲಿ ಆಗಿರ್ಬೋದು, ಏನೆಲ್ಲರೂ ಏ ನಮ್ಮನ್ನು ಬಿಟ್ಟರೆ ಅಧಿಕಾರ ನಡ್ಸೋಕ್ಕಾಗಲ್ಲ ಅಂತ ಒಬ್ರು ಹೇಳ್ತಾರೆ, ಏ ನಮ್ಮನ್ನು ಬಿಟ್ಟರೆ ಅಧಿಕಾರ ನಡ್ಸೋಕ್ಕಾಗೋದಿಲ್ಲ ಅಂತ ಇನ್ನೊಬ್ರು ಹೇಳ್ತಾರೆ. ಎಲ್ಲ ಓಟ್ ಡಿವೈಡ್ ಮಾಡ್ಕೊಂಬಿಡಿ, ಜಾತಿಗಳ ಲೆಕ್ಕಾಚಾರದಲ್ಲಿ ಎಲೆಕ್ಷನ್ ಮಾಡ್ಕೊಳ್ಳಿ. ಈ ಕ್ಷೇತ್ರದಲ್ಲಿ ಯಾರು ಬೇಕಾದ್ರೂ ನಿಂತ್ಕೋಬೋದು, ಯಾವ ಜಾತಿಯನ್ನು ಬೇಕಾದ್ರೂ ನಿಂತ್ಕೋಬೋದು. ಹೇಳಿ ನೋಡೋಣ. ಇಲ್ಲಿ ನೀವೇನು ಮನುಷ್ಯರ ನಿಜವಾಗ್ಲೂ ಎಲ್ಲ ಒಳ್ಳೆ ರಾಕ್ಷಸರ ಥರ, ರಾಕ್ಷಸರು ಕೂಡ ಈ ಥರ ಮಾಡಲ್ಲ ನೋಡಿ. ರಾಕ್ಷಸರಿಗೂ ಕೂಡ ಯಾವುದೇ ಜಾತಿ ಧರ್ಮಗಳು ಇಲ್ಲ. ರಾಕ್ಷಸ ಅಂದ್ರೆ ರಾಕ್ಷಸನೇ, ದೆವ್ವ ಅಂದ್ರೆ ದೆವ್ವನೇ, ಗೊತ್ತಾಯ್ತಾ? ಯಾವುದು ಜಾತಿ ಇಲ್ಲ ಅವಕ್ಕೆಲ್ಲ. ಅದಕ್ಕಿಂತ ಕಡಿಯಾಗಿ ಆಡ್ತಾ ಇದ್ದಾರೆ ನೀವೆಲ್ಲ. ಅಲ್ಲ ರೀ, ಈ ಪ್ರಪಂಚಕ್ಕೆ ಆ ಸೂರ್ಯ ಚಂದ್ರ ಇಬ್ಬರೇ ಇರೋದು, ಯಾವುದೇ ಜಾತಿ ಧರ್ಮ ಇಲ್ಲ. ಎಲ್ಲರಿಗೂ, ಎಲ್ಲ ಜಾತಿಯವ್ರಿಗೂ ಅದೇ ಬೆಳಕು, ಅದೇ ಮಳೆ, ಅದೇ ಗಾಳಿ, ಅದೇ ಎಲ್ಲ, ಅದೇ ರಸ್ತೆ. ಜಾತಿಗೆ ಒಂದೊಂದು ಸೂರ್ಯ ಇಲ್ಲ, ಜಾತಿಗೆ ಒಂದೊಂದು ಚಂದ್ರ ಇಲ್ಲ, ಜಾತಿ ಸಪ್ರೇಟ್ ಏನು ನಮಗೆ ಆಕಾಶ ಇಲ್ಲ, ಭೂಮಿ ಇಲ್ಲ. ಎಲ್ಲರಿಗೂ ಒಂದೇ ರಸ್ತೆ, ಎಲ್ಲರಿಗೂ ಒಂದೇ ಭೂಮಿ, ಎಲ್ಲರಿಗೂ ಏನು ಅಕ್ಕಿ ತಿನ್ನೋ ಅನ್ನ ಹೋದ ಮೇಲೆ ಯಾವುದೇ ಜಾತಿ ಧರ್ಮ ಬರ್ದಿಲ್ಲ. ಇಲ್ಲಿ ಮನುಷ್ಯರು ಮಾತ್ರ ಜಾತಿ ಜಾತಿಗಳು ಹಾಕೊಂಡು ಇನ್ನ ಏನಾಗ ಬಡ್ದಾಡ್ತಾ ಇದ್ದಾರೆ. ಇದೇ ಥರ ನಾವು ಕಿತ್ತಾಡ್ತಾ ಇದ್ದರೆ, ಇದೇ ಥರ ನಾವು ಬಡ್ದಾಡ್ತಾ ಇದ್ದರೆ, ನಿಜವಾಗ್ಲೂ ಮುಂದಿನ ದಿವಸದಲ್ಲಿ ನಮ್ಮನ್ನು ಕತ್ತಿಪಟ್ಟು ಹಿಡಿದು ನನ್ನ ಮಕ್ಕಳ ಓಟ್ ಹಾಕಕ್ಕೆ ಬರ್ರಿ ಅಂತಂದೇಳಿ ಕರ್ಕೊಂಡು ಹೋಗ್ತಾರೆ. ಅಂಥ ಪರಿಸ್ಥಿತಿ ಬರುತ್ತೆ. ನಾವಿನ್ನ ಜಾತಿಗಳು ಪುಕ್ಸಟ್ಟೆಗಳು, ಇನ್ನು ಪುಕ್ಸಟ್ಟೆ ಬೇಕು ನಮಗೆ. ಇನ್ನಂದರೆ ಈ ಇವತ್ತೇನು ನಡೀತಾ ಇದೆಯಲ್ಲ, ಮುಂದಿನ ಸರ್ಕಾರ ಬಂದ್ರೆ ಚಿಂದಿ ಚಿತ್ರಾನ್ನ ಏನಿರಲ್ಲ, ಎಲ್ಲ ಖಾಲಿ ಡಬ್ಬ. ಮುಂದಿನ ಸರ್ಕಾರದವ್ರಿಗೆ ಖಾಲಿ ಡಬ್ಬ ಕೊಟ್ಟೋಗಿರ್ತಾರೆ, ಏನೇನಿರಲ್ಲ. ಅವರೆಲ್ಲ ಓ ಅಂತ ಭಯ ಪಡ್ಕೋಬೇಕಾಗುತ್ತೆ, ಎಲ್ಲ ಸಾಲ. ಆವಾಗ ಏನಾಗುತ್ತೆ ಗೊತ್ತಾ, ನಾವು ನೀವು ರೋಡಲ್ಲಿ ಹೊಡೆದಾಡಬೇಕಾಗುತ್ತೆ. ನನಗೆ ಅದು ಬೇಕು, ನನಗಿದು ಬೇಕು, ನನಗೆ ಅದು ಬೇಕು ಅಂತಂದೇಳಿ ಕಿತ್ತಾಡಬೇಕಾಗುತ್ತೆ. ಇನ್ನು ಇಷ್ಟು ವರ್ಷ ಆದರೂ ಕೂಡ, ಇನ್ನು ಇಷ್ಟು ಸ್ವತಂತ್ರ ಬಂದು ಇಷ್ಟು ವರ್ಷ ಆದರೂ ಕೂಡ ನಮ್ಮ ದೇಶದ ಜನಕ್ಕೆ ಇನ್ನು ಇಷ್ಟು ವರ್ಷ ಅಲ್ಲ, ಇನ್ನು 150 ವರ್ಷ ಆದರೂ ಬುದ್ಧಿ ಬರಲ್ಲ. 150 ವರ್ಷ ಆದರೂ ಇವರೇ ಬದಲಾವಣೆ ಖಂಡಿತವಾಗಿ ಆಗಲ್ಲ. ನಮ್ಮ ದೇಶ ಇನ್ನು 150 ವರ್ಷ ಆದರೂ ಕೂಡ ಉದ್ಧಾರ ಆಗಲ್ಲ, ಬದಲಾವಣೆ ಆಗಲ್ಲ. ಇದು ಬರೆದಿಟ್ಕೊಳ್ಳಿ. ಯಾಕಂದರೆ ನಮ್ಮ ದೇಶ, ನಮ್ಮ ರಾಜ್ಯದಲ್ಲಿ ಜಾತಿಗಳು, ಧರ್ಮಗಳು ಕಿತ್ತೋಗಿರೋ ಬೇವರ್ಸಿ ರಾಜಕಾರಣಿಗಳು ನಮ್ಮನ್ನೆಲ್ಲ ಹೊಡೆದಾಡಂಗೆ ಕಿತ್ತಾಡಂಗೆ ಮಾಡ್ತಾ ಇದಾರೆ ಹೊರತು ಎಲ್ಲರನ್ನೂ ಒಂದಾಗಂಗೆ ಮಾಡ್ತಾ ಇಲ್ಲ.
ನಮ್ಮನ್ನು ಬೇರೆ ಹೇಗೆ ಮಾಡ್ತಾ ಇದ್ದಾರೆ. ನಾವು ಒಂದಾದರೆ ಅವ್ರ ರಾಜಕಾರಣಿಗಳು ಬಂದು, ಕಿತ್ತೋಗಿರೋ ರಾಜಕಾರಣಿಗಳು ಬಂದು ನಮ್ಮನ್ನು ಬೇರೆ ಬೇರೆ, ಏ ನೀವು ಅಲ್ಲಿಗೆ ಹೋಗ್ಬೇಡ್ರಿ, ನೀವು ಇಲ್ಲಿಗೆ ಹೋಗ್ಬೇಡ್ರಿ, ನೀನು ಆ ಜಾತಿ, ನೀನು ಈ ಜಾತಿ ಅಂತಂದೇಳಿ ಕಿತ್ತಾಡಂಗೆ ಮಾಡ್ತಾ ಇದ್ದಾರೆ ಈ ಕಿತ್ತೋಗಿರೋ ರಾಜಕಾರಣಿಗಳು. ನಾನು ಯಾರು ಅಂತ ಹೇಳಲ್ಲ, ಕಿತ್ತೋಗಿರೋ ರಾಜಕಾರಣಿಗಳು. ನಮ್ಮ ಮಾಶಿರಣ್ಣರು ಬೈತಿದ್ರು ರಾಜಕಾರಣಿಗಳು. ಪಾಪ ಅಂಥ ವ್ಯಕ್ತಿ ಇವತ್ತು ಯಾರು ಇಲ್ಲ. ಈ ರಾಜಕಾರಣಿಗಳ, ಇಂಥ ಕಿತ್ತೋಗಿರೋ ರಾಜಕಾರಣಿಗಳನ್ನ ಬೈಯೋರು ಪಾಪ ಅಂಥ ವ್ಯಕ್ತಿ ಯಾರು ಇಲ್ಲ. ಇದ್ರೂ ಕೂಡ ಬಾಯಲ್ಲಿ ಹ್ಞೂ ಬರ್ತಾ ಇಲ್ಲ, ಮಾತುಗಳೆಲ್ಲ ಬಿದ್ದೋಗ್ಬಿಟ್ಟವೆ. ಏನು ಮಾಡೋಕ್ಕಾಗಲ್ಲ. ನಮ್ಮ ದೇಶ ನಾವು ಬದಲಾವಣೆ ಆಗ ಅಂತ ಹೇಳ್ತೀವಿ, ಆದರೆ ಯಾವುದೇ ಕಾರಣಕ್ಕೂ ಇನ್ನೂ 70 ವರ್ಷ ಅಲ್ಲ, ಇನ್ನೂ 180 ವರ್ಷ ಆದರೂ ಕೂಡ ನಮ್ಮ ದೇಶದ ಜನ ಬದಲಾವಣೆ ಆಗೋದಿಲ್ಲ. ಅದು ದೇಶದ ಜನ ಬದಲಾವಣೆ ಆದರೂ ಕೂಡ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಜನಗಳು ಯಾವುದೇ ಕಾರಣಕ್ಕೂ ಬದಲಾವಣೆ ಆಗೋದಿಲ್ಲ. ಇಲ್ಲಿ ಬರೀ ಜಾತಿಗಳ ಬಗ್ಗೆ ಯೋಚನೆ ಮಾಡ್ತಾ ಇದೀವಿ. ನಮ್ಮೂರಲ್ಲಿ ರಸ್ತೆ ಇಲ್ಲ, ನಮ್ಮೂರಲ್ಲಿ ಸರಿಯಾದ ಶಾಲೆ ಇಲ್ಲ, ನಮ್ಮೂರಲ್ಲಿ ಸರಿಯಾದ ಆಸ್ಪತ್ರೆ ಇಲ್ಲ, ಯಾವನ್ನು ಕೇಳ್ತಾ ಇಲ್ಲ. ಎಲ್ಲ ಬರೇ ಜಾತಿ, ನಮ್ಮ ಮನೆಗೆ ಬಂದಿಲ್ಲ, ನಮ್ಮ ಮನೆಗೆ ಬಂದಿಲ್ಲ, ನಮ್ಮ ಮನೆಗೆ ಬಂದಿಲ್ಲ. ಬಿಟ್ಟಾಕಿ, ಬಂದಿಲ್ವಲ್ಲ ಬಿಟ್ಟಾಕಿ ಹೋಗಲಿ, ವಿರೋಧ ಮಾಡಿ ಬರೇ ಇದನ್ನು ಮಾಡ್ಕೆ ಕೂತ್ಕೊಂಡ್ರೆ ಏನೇನೋ ಪ್ರಯೋಜನ ಇಲ್ಲ. ದಯವಿಟ್ಟು ಬದಲಾವಣೆ ಆಗೋದಿಲ್ಲ, ಏನು ಮಾಡೋಕ್ಕಾಗಲ್ಲ, ಅನುಭವಿಸಿ. ಮುಂದಿನ ದಿವಸದಲ್ಲಿ ನಾವು ನಾವು ಕತ್ತಿ ಪಟ್ಟಿ ಹಿಡಿದು ಇವರು ಓಟ್ ಹಾಕಕ್ಕೆ ಹೆಂಗೆ ಕೇಳಕ್ಕೆ ಬರ್ತಾರೆ ಗೊತ್ತಾ? ಬಡ್ಡಿ ಮಗನೇ ಓಟ್ ಹಾಕ್ಬಾರ, ಮುಚ್ಕೊಂಡ್ಲೇ ಮನೆ ಕೂತ್ಕೊಂಡಿದೀಯಾ ನಿಮ್ಮ ಏನಂತಂದೇಳಿ ಒದ್ದು ಹೇಳ್ಕೊಂಡು ಹೋಗ್ತಾರೆ. ಅಂಥ ಪರಿಸ್ಥಿತಿ ಬರುತ್ತೆ ನಮಗೆ. ಯೋಚನೆ ಮಾಡ್ತಾ ಇರಿ. ಒಟ್ಟು ಏನಪ್ಪ ಅಂದರೆ ನಾವು ದಿವಾಳಿ ದಿವಾಳಿ ಎದ್ದು ಹೋಗ್ತೀವಿ, ಅಂಥ ಪರಿಸ್ಥಿತಿ ಬರುತ್ತೆ. ಎಲ್ಲರಿಗೂ ಒಳ್ಳೇದಾಗಲಿ. ಆದರೆ ಬದಲಾವಣೆ ಆಗು ಅಂತ ಹೇಳೋದು ಇನ್ಮೇಲೆ ಯಾವುದೇ ಕಾರಣಕ್ಕೂ ಬದಲಾವಣೆ ಆಗೋದಿಲ್ಲ, ಗೊತ್ತಾಯ್ತಾ? ಬದಲಾವಣೆ ಆಗ್ತಾರೆ ಅಂದ್ಬಿಟ್ರೆ ನಾವು ಮುಟ್ಟಾಳರು. ಬದಲಾವಣೆ ನೀವು ಆಗೋದಿಲ್ಲ, ಆದರೆ ಒಳ್ಳೇದಾಗಲಿ, ಬದಲಾವಣೆ ಆಗೋದಿಲ್ಲ. ನಮಸ್ಕಾರ.